ಇದು ಆ ಮರ ಈ ಸೈಜ್ ಇದಕ್ಕಿಂತ ದಪ್ಪ ಬರಬೇಕು. ದಪ್ಪ ಬಂದರೆ ಆವಾಗ ನಿಮ್ಗೆ 1 ಕೋಟಿವರೆಗೂ ವ್ಯಾಲ್ಯೂ ಬರುತ್ತೆ. ನೋಡಿ ಇದು ನೋಡಿ, ನೆಲದಿಂದ ಈ 3 ಫೀಟ್ಗೆ ಇದು ತೊಗೋತೀನಿ ನಾನು.
ವಾವ್.
ನೋಡಿ 53 ಸೆಂಟಿಮೀಟ್ರ್ ಇದೆ ಇದು, ಓಕೆನಾ?
ಓಕೆ
ನೋಡಿ ಇದ್ರ ಸ್ಕಿನ್ ಹೆಂಗೆ ಕಾಣುತ್ತೆ ನಿಮ್ಗೆ ಔಟ್ರ್ ಎಲ್ಲ. 50 ಸೆಂಟಿಮೀಟ್ರ್ ಇಟ್ಕೊಂಡಿದ್ದೀವಿ ನಾವೀಗ.
ಓಕೆ,
ಕೆಲವೊಂದು ಏರಿಯಾದಲ್ಲಿ 40, 45 ಬರುತ್ತೆ, 30 ಸೆಂಟಿಮೀಟ್ರ್ ಇರುತ್ತೆ. ಅದು ಹಿಂಗೆ ನೆರಳಲ್ಲಿ ಬೆಳೆದ್ಬಿಟ್ಟು ಗರ್ತ್ ಬಂದಿರಲ್ಲ, ಅವಾಗ ಅದನ್ನು ನೋಡಿ ಕಟ್ ಮಾಡಬೇಕಾಗುತ್ತೆ. ನೋಡಿ ಇವಾಗ ಇದರಲ್ಲಿ ಆರ್ಟ್ ವುಡ್ ಇದೆ, ಕಟ್ ಮಾಡ್ಬೋದು.
ಕಟ್ ಮಾಡ್ಬೋದು.
ಬಟ್ ಇದನ್ನು ಬಿಟ್ಟಷ್ಟು ಇನ್ನೂ ದುಡ್ಡು ಜಾಸ್ತಿ ಆಗ್ತಾ ಹೋಗುತ್ತೆ,
ಓಕೆ, ನಾವು ಬಿಟ್ಟಷ್ಟು ನಮ್ಗೆ ಲಾಭ ಜಾಸ್ತಿ, ಆದ್ರೆ ಇನ್ನೂ ಭಯ ಇರುತ್ತೆ ಕಳ್ಳರದು.
ಬರುತ್ತೆ. ಅದೊಂದು ಕಳ್ಳ ಕಟ್ ಮಾಡ್ತಾನೆ ಅಂತ ಕೆಲವ್ರು ಏನು ಮಾಡ್ತಾರೆ, ನನಗಿಷ್ಟು ಸಾಕು ಇವೆಲ್ಲ ಕೊಟ್ಬಿಡಿ ಅಂತಾರೆ. 15 ವರ್ಷಕ್ಕೆ ಒಂದು 20 kg ಅಷ್ಟು ಬಂದಿರುತ್ತೆ.
ಎಷ್ಟು ಇದೊಂದು ಗಿಡ ಎಷ್ಟು ಲಕ್ಷ ಸಂಪಾದನೆ ಮಾಡ್ಬೋದು ಅಂದಾಜು?
ಮಿನಿಮಮ್ ಅಂದರೆ 1 ಲಕ್ಷ ರೂಪಾಯಿ ಬರುತ್ತೆ.
ಜಮೀನಿದೆ, ನೀರಾವರಿ ಕೊರತೆ ಇದೆ ಅನ್ನೋರಿಗೂ ಕೂಡ ಗಂಧದ ತೋಟವನ್ನು ನಿರ್ಮಾಣ ಮಾಡಬಹುದು ಅನ್ನೋದಕ್ಕೆ ಸಾಕ್ಷಿ.
ನೀರು ಮಳೆನಲ್ಲೇ ಬಂದ್ಬಿಡುತ್ತೆ ಮೇಡಮ್.
ಎಷ್ಟು ಬೇಕಾಗುತ್ತೆ ಸರ್ 1 ಲೀಟರ್ ಆಯಿಲ್ ತೆಗಿಬೇಕು ಅಂತ ಹೇಳಿದ್ರೆ?
ಡಿಪೆಂಡ್ ಅಪಾನ್ ಅದು ಇವತ್ತು 3%, 4%, ಈಗ 1 ಟನ್ 4% ಆ ಥರ ಎಲ್ಲ ಬರುತ್ತೆ. ಈಗ ಗುಜರಾತ್ ನೋಡಿ ಅದೆಲ್ಲ 2%, 2.5% ಆ ಥರ ಬರುತ್ತೆ.
ಬೇರೆ ಸ್ಟೇಟ್ಗೂ ನಮ್ಮ ಕರ್ನಾಟಕ ಸ್ಟೇಟ್ಗೂ ಕಂಪ್ಯಾರಿಸನ್ ಮಾಡಿದ್ರೆ ಯಾವ ರಾಜ್ಯದಲ್ಲಿ ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಗಂಧ ಬೆಳವಣಿಗೆ ಆಗಿರ್ಬೋದು, ಮಾರಾಟದ ವಹಿವಾಟು ಜಾಸ್ತಿ ಆಗ್ತಾ ಇದೆ ಸರ್?
ನಮ್ಮ ಅಲ್ಲ ಎಲ್ಲ ಕಡೆನೂ ಈಗ ಮಹಾರಾಷ್ಟ್ರದಲ್ಲೂ ಸಿಗುತ್ತೆ, ಗುಜರಾತಲ್ಲಿ ನಮಗಿಂತ ಜಾಸ್ತಿ ಇದೆ.
ಕ್ವಾಲಿಟಿ
ಕ್ವಾಲಿಟಿ ನಮ್ಮದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಬೀದರ್ಗೆ ಹೋಗಿದ್ದೆ, ಅಲ್ಲಿ ಹೆಚ್ಚು ಕಮ್ಮಿ 25 ಎಕರೆ, ಅವ್ರ ಸುತ್ತ 15 ಫೀಟು ಗೋಡೆ ಕಟ್ಟಿದ್ದಾರೆ. ಆದರೂ ಅದು ಗೋಡೆನ ಕಾಂಪೌಂಡ್ನ ಒಡೆದು ಬಂದು ಕಟ್ ಮಾಡ್ಕೊಂಡು ಹೋಗಿದ್ದಾರೆ. ಬಟ್ ಕೆಲವೊಂದು ಕಡೆ ಏನಾಗಿದೆ ಅಂದರೆ 15-20 ವರ್ಷ ಆದ್ರೂ ಒಬ್ಬರು ಕಳ್ಳರು ಕಟ್ ಮಾಡಿಲ್ಲ. ಅಲ್ಲ ಇದು ಹಿಂಗೆ ಗೊತ್ತಾ ಮೇಡಮ್, ಇದು ನೀವು ಹಾಕಿ ಆದಮೇಲೆ 15 ವರ್ಷ ಇದು ರೆವಿನ್ಯೂ ಬರೋದು, 15 ವರ್ಷ ನನ್ನ ಪ್ರಾಫಿಟ್ಟು ಅಂತ ಏನು ಕಾಯಂಗಿಲ್ಲ. ನೀವು ಇದನ್ನು ಹಾಕಿದ ಮೇಲೆ ಇದು ಇನ್ಸೂರೆನ್ಸು. ಇವಾಗ ನೀವು ನಾನು ಜಾಬ್ ಮಾಡ್ತಾ ಇದ್ದೀನಿ, ಜಾಬ್ ಮಾಡಿರೋ ಇನ್ಸೂರೆನ್ಸ್ ಅನ್ನೋದೊಂದು ಫೀಲ್, ಅದು ನನಗೆ ಸೆಕ್ಯೂರಿಟಿ ಇರುತ್ತೆ. ನೀವು ಇದನ್ನು ಯಾಕೆ ಹಂಗೆ ತೊಗೋಬಾರ್ದು?
ವೀರಪ್ಪನ ಕಾಲದಲ್ಲಿ ಅಷ್ಟು ಲೂಟಿ ಆಯ್ತಾ ಸರ್?
ತುಂಬಾ ಆಗಿರುತ್ತೆ ಅವಾಗ. ಯಾಕೆಂದ್ರೆ ಅವಾಗ ಫಾರೆಸ್ಟ್ನವ್ರು ಕೊಡ್ತಾ ಇದ್ದು ಸಡನ್ ನಿಲ್ಸಿದ್ರು ನಮ್ಗೆ. ನೀವು
ಒಂದು ವೈಜ್ಞಾನಿಕವಾಗಿ ಹೇಳ್ತಾರೆ, ಗಂಧದ ಮರಗಳಿದ್ದಾಗ ಅದ್ರ ಸುತ್ತಮುತ್ತ ನಾವು ತಿರುಗಾಡಿದ್ರೆ ಆಯುಸ್ಸು ವೃದ್ಧಿ ಆಗುತ್ತೆ, ಮತ್ತೆ ರೋಗ ರುಜಿನಗಳು ಬರಲ್ಲ ಆ ಸುವಾಸನೆಗೆ ಅಂತ. ಅದು ಹೌದಾ ಸರ್? ನಿಜನಾ ಸರ್? ನಿಮ್ಮ ಅನುಭವಕ್ಕೆ ಬಂದಿದ್ಯಾ?
100% ಮೇಡಮ್.
ಆ ಗಂಧದ ಮರ ಬೆಳೆದ್ರೆ ಸೇಫ್ಟಿ ಇದೆಯಾ? ಯಾಕೆಂತ ಹೇಳಿದ್ರೆ ಕಳೆದ ಬಾರಿ ಒಂದು ಹಾಸನಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು, ನೀವು ಸುದ್ದಿವಾಹಿನಿಗಳೆಲ್ಲ ನೋಡಿರ್ಬೋದು. ಆ ಗಂಧದ ಕೋಟೆ ಅಂತ ಒಂದು ಪ್ರದೇಶ ಇದೆ, DC office, ಅಲ್ಲಿನೇ ಗಂಧದ ಮರಗಳಿತ್ತು. ಅಷ್ಟು ಟೈಟ್ ಸೆಕ್ಯೂರಿಟಿ ಇದ್ರು ಕೂಡ ರಾತ್ರಿ ರಾತ್ರಿ ಕಳ್ಳರು ಬಂದು ಗಿಡಗಳನ್ನ ಕಳ್ತನ ಮಾಡ್ಕೊಂಡು ಹೋದ್ರು. ಇನ್ನ ರೈತರು ಹೊಲಗಳನ್ನ ಬಿಡ್ತಾರ? ಯಾವ ರೀತಿ ಸೆಕ್ಯೂರಿಟಿನ ಕೊಡ್ತಾ ಇದ್ದೀರಾ ನಮ್ಮ ಸರ್ಕಾರದವರು?
ಸೆಕ್ಯೂರಿಟಿ ನಾವು ಕೊಡೋಕ್ಕಲ್ಲ ಮೇಡಮ್. ಈಗ ಅವ್ರು ರೈತರೇ ಅವರೇ ಮಾಡಿದ್ದಾರೆ ಆಲ್ಮೋಸ್ಟ್ ಆಲ್. ಕೆಲವರು CC ಕ್ಯಾಮ್ರಾಗಳು ಹಾಕೋದು, ಅವರೂ ರಿಸರ್ಚ್ ಮಾಡೋ ಥರನೇ ಇದ್ದಾರೆ. ಏಕೆಂದರೆ ನಾವು ಏನೇ ಮಾಡಿ ಕಾಂಪೌಂಡ್ ಹಾಕಿರೋ ನೋಡಿ, ನೆನ್ನೆ ಬೀದರ್ಗೆ ಹೋಗಿದ್ದೆ, ಅಲ್ಲಿ ಹೆಚ್ಚು ಕಮ್ಮಿ 25 ಎಕರೆ, ಅವ್ರ ಸುತ್ತ 15 ಫೀಟು ಗೋಡೆ ಕಟ್ಟಿದ್ದಾರೆ. ಆದರೂ ಅದು ಗೋಡೆನ ಕಾಂಪೌಂಡ್ನ ಒಡೆದು ಬಂದು ಕಟ್ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಅದಕ್ಕೆ ಅವ್ರು DCF ಹೇಳಿದ್ರು, ಇದು ಒಂದು ಆಶ್ಚರ್ಯ ಸುಂದರ ಅಂತ. ಹಂಗೆ ಎಲ್ಲ ಕಡೆನೂ ಇದೆ. ಬಟ್ ಕೆಲವೊಂದು ಕಡೆ ಏನಾಗಿದೆ ಅಂದರೆ 15-20 ವರ್ಷ ಆದ್ರೂ ಒಬ್ಬರು ಕಳ್ಳರು ಕಟ್ ಮಾಡಿಲ್ಲ.
ಆ ಥರನೂ ಇದೆ. ನಾವು ಹೆಂಗೆ ಅದನ್ನು ಜವಾಬ್ದಾರಿಯಿಂದ ನೋಡ್ಕೋತೀವಿ, ನಾವು ನಮಗೆ ಜವಾಬ್ದಾರಿ ಇರಬೇಕು. ಹಾಕಿದ್ಮೇಲೆ ಬಿಡು, ಏನೋ ಅದು ಬರುತ್ತೆ 15 ವರ್ಷ ಆಮೇಲೆ ದುಡ್ಡು ಬರುತ್ತೆ ಲಕ್ಷಾಂತರ ರೂಪಾಯಿ ಅಂತ ಇದ್ದರೆ ಬರಲ್ಲ. ಯಾವುದನ್ನು ಕೇರ್ಲೆಸ್ ಮಾಡಿದ್ರು ಜನ ಬಿಡೋದಿಲ್ಲ. ನೀವು ಇವಾಗ ಎಲ್ಲೋ ರೋಡಲ್ಲಿ ಒಂದು ಕಾರ್ ನಿಲ್ಸಿರ್ತೀರ, ಕೀಲ ಅಂದ್ರೆ ಅದನ್ನು ಎತ್ಕೊಂಡು ಹೋಗ್ತಾರಲ್ವ. ಆ ಥರ ನಮ್ಮ ಜವಾಬ್ದಾರಿ ಇದ್ದರೆ ರೈತರಿಗೆ ಜವಾಬ್ದಾರಿ ಇರಲೇಬೇಕು. ಯಾರೋ ಹೇಳಿದ್ರು ಜಮೀನಲ್ಲಿ ಬೆಳೆದ್ಬಿಟ್ಟು ನೀವು ಮನೇಲಿ ಕುಳ್ತ್ರೆ ಅದು ಯಾರೂ ಬಿಡೋದಿಲ್ಲ. ಅಥವಾ ಕುರಿ ಕಾಯೋನೋ ಅಥವಾ ಇನ್ನೊಬ್ಬ ಯಾರೋ ದನ ಕಾಯೋನೋ ಅದು ಕಟ್ ಮಾಡಿದ್ರು ಹೋಯ್ತಲ್ಲ. ಸೊ ಅದನ್ನು ಇವ್ರ ಜವಾಬ್ದಾರಿ ಇರಬೇಕು. ಕಳ್ಳರಿಗೆ ಇವ್ರು ಎದ್ರೋದಿಲ್ಲ, ಇವರಿಗೆ ಕಳ್ಳರು ಎದಿರ್ಬೇಕು, ರೈತರಿಗೆ ಬೇರೆಯವ್ರು ಎದುರಂಗೆ ಇರ್ಬೇಕು ಇವರು.
ಓಕೆ.
ಸೊ ಎಷ್ಟೊಂದಿದೆ ಈ ನಾಯಿಗಳು ಸಾಕೋದು, ಇವ್ರು ಯಾವಾಗಲೂ ಅಲ್ಲೇ ಜಮೀನಲ್ಲಿ ಇರೋದು. ಇವ್ರು ನೂರಾರು ಎಕರೆ ಮಾಡೋ ಬದಲು ಒಂದೊಂದು ಎಕರೆ ಮಾಡಿ ಕ್ಲೀನಾಗಿ ಮೇಂಟೈನ್ ಮಾಡ್ಬೋದಲ್ಲ. ಈಗ ಬೇರೆ ಜಿಲ್ಲೆಗಳ ಸ್ಟೇಟೆಲ್ಲ ನೋಡಿದಾಗ ನನಗೆ ನಾವೇ ವೀಕ್ ಒಂಥರ ಅನ್ಸುತ್ತೆ ನನಗೆ. ನಮ್ಮ ಕರ್ನಾಟಕ ಫಸ್ಟ್ ಅದನ್ನೇ ತೊಗೋತೀವಿ ನಾವು, ನೆಗೆಟಿವ್ ಥಾಟೇ ತೊಗೋತಾ ಇದೀವಿ ಹೊರತು ನಾವು ಬೆಳೆಯೋಣ, ಈ ಹಿಂದಿನ ಕಾಲದಲ್ಲೆಲ್ಲ ಇರಲಿಲ್ವಾ, ಇವಾಗ ಇಷ್ಟೆಲ್ಲ ಇದೆ, ಪೊಲೀಸ್ ಫೋರ್ಸ್ ಇದೆ, ಫಾರೆಸ್ಟ್ ಇದೆ, ಕಾನೂನಿದೆ, ನಾವು ಯಾಕೆ ಬೆಳಿಬಾರ್ದು ಅನ್ನೋದನ್ನು ಯೋಚನೆ ಮಾಡ್ತಾ ಇಲ್ಲ. ಕಳ್ಳರದೇ ಒಂದು ಥಾಟ್ ಇದೆ, ಅದನ್ನು ಬಿಡಬೇಕು ಇವರು. ಕಳ್ಳರಿಗೆ ಭಯ ಪಡೋದು ಬೇಡ, ನಾವೆಲ್ಲ ಒಂದಾದ್ರೆ ಕಳ್ಳರು ಇರೋದೇ ಇಲ್ಲ.
ಒಂದ್ ಅಂದ್ರೆ ಮತ್ತೊಂದು ಅಂತ ಹೇಳಿದ್ರೆ ರೈತರು ಇವಾಗ ಇದು ಬಹುವಾರ್ಷಿಕ ಬೆಳೆ ಅಂದ್ರೆ ತುಂಬಾ ಟೈಮ್ ಕಾಯ್ಬೇಕು.
ಹೌದು, ಮಿನಿಮಮ್ 15 ಕಾಯಲೇಬೇಕು.
ಅಂದ್ರೆ ಮಿನಿಮಮ್ 15 ಅಂತ ಹೇಳಿದ್ರೆ ಫಾರ್ ಎಕ್ಸಾಂಪಲ್ ಒಬ್ಬರಿಗೆ ಮೆಚುರಿಟಿ ಬಂದಿರುತ್ತೆ, ಒಂದು ವಯಸ್ಸಾದವ್ರಿಗೆ ಅಂತ ಅನ್ಕೊಂಡ್ರು ಕೂಡ ಇವಾಗ ನಮ್ಮ ಜನರೇಷನ್ ಬಗ್ಗೆ ಮಾತಾಡ್ಬೇಕಂದ್ರೆ ಯುವಕರು ಒಂದು ಮದ್ವೆ ಆಗಿ ಸೆಟ್ಲ್ ಆಗಿ ಮಿನಿಮಮ್ ಅಂದ್ರೆ 25 ವರ್ಷಕ್ಕೆ ನನ್ಗೆ ಈಗ ಅಗ್ರಿಕಲ್ಚರ್ ಬಗ್ಗೆ ಒಂದು ನಾಲೆಡ್ಜ್ ಬಂತಪ್ಪ ಬೆಳಿಬೇಕು ಅಂತ ಹೇಳಿದಾಗ ಅವ್ರು ಇದು ಇನ್ವೆಸ್ಟ್ ಮಾಡಿ ಆದಾಯ ಬರೋದು 50 ವರ್ಷ ಅಂದ್ರೆ ಒಂದು ಜನರೇಷನ್ ಹತ್ತತ್ರ ಆಗ್ಬಿಡುತ್ತೆ.
ಅಲ್ಲ, ಇದು ಹಿಂಗೆ ಗೊತ್ತಾ ಮೇಡಮ್, ಇದು ನೀವು ಹಾಕಿ ಆದಮೇಲೆ 15 ವರ್ಷ ಇದು ರೆವಿನ್ಯೂ ಬರೋದು 15 ವರ್ಷ ನನ್ನ ಪ್ರಾಫಿಟ್ಟು ಅಂತ ಏನು ಕಾಯಂಗಿಲ್ಲ. ನೀವು ಇದನ್ನು ಹಾಕಿದ ಮೇಲೆ ಇದು ಇನ್ಸೂರೆನ್ಸು. ಇವಾಗ ನೀವು ನಾನು ಜಾಬ್ ಮಾಡ್ತಾ ಇದ್ದೀನಿ, ಜಾಬ್ ಮಾಡಿರೋ ಇನ್ಸೂರೆನ್ಸ್ ಅನ್ನೋದೊಂದು ಫೀಲ್, ಅದು ನನಗೆ ಸೆಕ್ಯೂರಿಟಿ ಇರುತ್ತೆ. ನೀವು ಇದನ್ನು ಯಾಕೆ ಹಂಗೆ ತೊಗೋಬಾರ್ದು? ಈಗ ನೀವು ಕೆಲಸ ಮಾಡ್ತಾ ಇದ್ದೀರಾ, ಯಾವುದು ಏನು ನೀವು ಜಮೀನಲ್ಲಿ ಎಲ್ಲ ಬೆಳೀತಾ ಇದ್ದೀರಾ, ಇವಾಗ ಈರುಳ್ಳಿ ಬೆಳೀತೀರಾ, ಏನೋ ಬೆಳೀತಾ ಇರ್ತೀರಾ, ರೆವೆನ್ಯೂ ಬರ್ತಾ ಇರುತ್ತೆ. ಸೊ ಇದು ಇನ್ಸೂರೆನ್ಸ್ ಥರ ಬಿಡಿ, 15 ವರ್ಷಕ್ಕೆ ಬಂದೇ ಬರುತ್ತಲ್ಲ, ಅಥವಾ 20 ವರ್ಷ ಬಟ್ ಇನ್ನೂ ಜಾಸ್ತಿ ಬರುತ್ತೆ. ಆ ಥರ ನೀವು ಎಷ್ಟು ವರ್ಷ ಬಿಡ್ತೀರಾ, ಎವ್ರಿ ಇಯರ್ ಒಂದೊಂದು 1,000 ರೂಪಾಯಿ ಒಂದೊಂದು ಮರದಲ್ಲಿ ಕೌಂಟ್ ಆಗ್ತಾ ಹೋಗುತ್ತೆ. ಸೊ ನೀವು ಅದನ್ನು ಕಾಯ್ಬೋದಲ್ಲ. ಈಗ ನೋಡಿ, ಇಲ್ಲಿ ಮಲ್ಲೇಶ್ವರಮಲ್ಲೇ ಕಟ್ ಮಾಡಿದ್ವಿ ನಾವೊಂದು, ಅದು ಸುಮಾರು 40 ವರ್ಷದ ಮರ, ಅದು ಹೆಚ್ಚು ಕಮ್ಮಿ ಒಂದು 40-50 ಲಕ್ಷ ರೂಪಾಯಿ ಬರುತ್ತೆ ಅದು ಒಂದು ಮರ.
ಒಂದು ಮರ ಹಾಗಾದ್ರೆ ಒಂದ್ ಎಕರೆಗಾದ್ರೆ ಎಷ್ಟು ಕೋಟಿ ಸಂಪಾದನೆ ಮಾಡ್ಬೋದು ನಮ್ಮ ರೈತರು?
ಆದರೆ ನೀವು ಅದನ್ನು ಆ ಥರ ಬೆಳೆಸ್ಬೋದು. ಈಗ ಈ ಜಮೀನು ಆಮೇಲೆ ಏನು ಗೊತ್ತಾ, ಎಲ್ಲೆಲ್ಲಿ ವೇಸ್ಟ್ ಆಫ್ ಲ್ಯಾಂಡ್ ಬಿಟ್ಟಿರ್ತಾರೆ ಇವರು ರೈತರು, ಅಲ್ಲೆಲ್ಲ ಬೆಳಿಬೋದಲ್ಲ ಇದನ್ನು. ಅದನ್ನು ವೇಸ್ಟ್ ಮಾಡ್ತಾರೆ ಸುಮ್ಮನೆ. ಯಾವ ಅಂದರೆ ನಾವು ಸೋಂಬೇರಿ ಆಗಬಾರ್ದು ಅಷ್ಟೇ.
ರೈತರು ಆಕ್ಟಿವ್ ಆಗಿರ್ಬೇಕು.
ಫಸ್ಟು ನಾನು ಇದೆಲ್ಲ ಹೇಳ್ತಾ ಇದ್ದೀನಲ್ಲ, ಫಸ್ಟ್ ನಾನು ಬೆಳಿಬೇಕು ಅಂತ ನಾನು ನನ್ನ ಜಮೀನಿಗೆ ಹಾಕ್ಬಿಟ್ಟು ಆಮೇಲೆ ಬೇರೆಯವ್ರಿಗೆ ಹೇಳ್ತಾ ಇದ್ದೀನಿ.
ಓಕೆ, ಹಾ ಹಾ ಹಾ.
ನನ್ನ ಜಮೀನಲ್ಲೂ ಬೆಳೆದಿದ್ದೀನಿ ನಾನು 2 ಎಕರೆ ಹಾಸನಲ್ಲಿ.
ಹ್ಮ್ ಹ್ಮ್ ಸರ್ ಸ್ವಲ್ಪ ಗಂಧದ ಸ್ಮೆಲ್ ಬರ್ತಾ ಇದೆ ಸರ್.
ನನ್ನಿಂದ ಬರ್ತಾ
ಓ, ನೀವು ಪರ್ಫ್ಯೂಮ್ ಹಾಕೊಂಡಿದ್ದೀರಾ?
ಪರ್ಫ್ಯೂಮ್ ಎಲ್ಲ ಕೆಲಸ ಮಾಡೋದೇ ಅದಲ್ವ ಅಲ್ಲಿ. ಈಗ ನನ್ನ ಸೆಕ್ಷನ್ ಪೈಲಟ್ ಪ್ಲಾಂಟ್ ಅಂತ R&Dನಲ್ಲಿ ಜಸ್ಟ್ ಅಲ್ಲಿ ಮುಟ್ಟಿದ್ನಲ್ಲ ಅದು ಬರ್ತಾಯಿದೆ,
ಹಾ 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 ಹಾ, ಓಕೆ ಓಕೆ. ಏನ್ ಸರ್ ಅಲ್ಲಿ ನೋಡ್ಬೋದಾ ಅದನ್ನ ನಾವು?
ಬನ್ನಿ ನೋಡ್ಬೋದು.
ಸರ್ ಬನ್ನಿ ಹೋಗಿ ನೋಡೋಣ. ನಾವು ಇವಾಗ ಗಂಧದ ಮರದ ಶ್ರೀಗಂಧದ ವನಕ್ಕೆ ಕರ್ಕೊ ಬಂದ್ರೆ, ಅಂದ್ರೆ ನಿಮ್ಮ ಕಾನ್ಸೆಪ್ಟ್ ಇಲ್ಲಿ ಬೆಳೆಸ್ತಾ ಇರೋದು ಮತ್ತೆ ರೈತರಿಗೆ ಮಾಹಿತಿ ಕೊಡ್ತಾ ಇರೋದು ನಮ್ಮ ಸ್ಯಾಂಡಲ್ ಫ್ಯಾಕ್ಟ್ರಿ ಕಡೆಯಿಂದಲೇ.
ಹೌದು,
ಎಲ್ಲ ಸಮಗ್ರವಾಗಿ ಬೆಳೀರಿ ಅಂತ ಹೇಳಿ ಉತ್ತೇಜನವನ್ನ ನೀಡ್ತಾ ಇದ್ದೀರಾ.
ಹೌದು, ಎಲ್ಲ ಫಸ್ಟು ಸ್ಟಾರ್ಟ್ ಮಾಡಿದ್ದೆ ನಾವು ಮೇಡಮ್. ಇದನ್ನು ಫಾರೆಸ್ಟ್ನವ್ರಿಗಿಂತ ನಾವೇ ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ. ಯಾಕೆಂದರೆ ನಮಗೆ ವುಡ್ ಕೊಡಲಿಲ್ವಲ್ಲ, ಸ್ಕೇರ್ಸಿಟಿ ಆಯಿತು ನಮ್ಗೆ ಅವಾಗ ವೀರಪ್ಪನ ಪೀಡಿಂದನೂ. ಆವಾಗ ತುಂಬ ವುಡ್ ಹೊಟ್ಟೋಯ್ತಲ್ಲ, ಸೊ ನಮಗೆ ಆವಾಗ ಸಬ್ಸಿಡಿಲಿ ಕೊಡ್ತಾಯಿತ್ತು ಗೌರ್ಮೆಂಟು. ಸೊ ನಾವು ತಮಿಳ್ನಾಡು ಅಲ್ಲೆಲ್ಲ ಹೋಗಿ ತರ್ತಾ ಇದ್ವಲ್ಲ, ಆವಾಗ ಎಲ್ಲ ಕಡೆನೂ ಇಲ್ದಂಗೆ ಆಯಿತು ವುಡ್ಡು. ಸೊ ಆವಾಗ ಏನು ಮಾಡಿದ್ವಿ, ಹೊಸ ಕಾನ್ಸೆಪ್ಟ್ ಈ ಗ್ರೋಮೋರ್ ಸ್ಯಾಂಡಲ್ ಅಂದ್ಬಿಟ್ಟು ಇದೊಂದು ಕಾನ್ಸೆಪ್ಟ್ ತೊಗೊಂಡು ಮಾಡಿ ಸ್ಟಾರ್ಟ್ ಮಾಡಿದ್ಮೇಲೆ ಆಮೇಲೆ ಎಲ್ಲ ಕಡೆ ನೋಡಿ ಇವಾಗ ಅದೇ ಮರಗಳು ಬರ್ತಾ ಇರೋದು ಈಗ. ಬಟ್ ಇವಾಗ ಅದನ್ನು ಇನ್ನೂ ಮೆಚುರಿಟಿ ಬಂದಿಲ್ಲ, ಈಗ ಥೆಫ್ಟ್ ಆಗಿರುತ್ತೆ. ಈಗ ಕಟ್ ಮಾಡಿ ಒಂದು ಪೀಸ್ ತೊಗೊಂಡೋಗ್ತಾರೆ ಕಳ್ಳರು ಇದನ್ನು. ಆ ರೂಟು ಮತ್ತು ಇಲ್ಲಿ ಆಟೋ ಇರುತ್ತಲ್ಲ ಅವೆಲ್ಲ ತೊಗೊಂಬರ್ತಾ ಇದ್ದೀನಿ. ಇನ್ನೊಂದು 2-3 ವರ್ಷ ಅಷ್ಟರೊಳಗೆ ನಮ್ಗೆ ಸ್ವಲ್ಪ ಪರವಾಗಿಲ್ಲ ಅನ್ನೋಷ್ಟು ಸಿಗುತ್ತೆ.
ಇವಾಗ ಸ್ವಲ್ಪ ಶಾರ್ಟೇಜ್ ಇದೆ, ಅಂದ್ರೆ ಡಿಮ್ಯಾಂಡ್ ಜಾಸ್ತಿ ಇದೆ ಸೋಪುಗೆ ಮತ್ತೆ ಬೇರೆ ಬೇರೆ ತಯಾರಿಕೆಗೆಲ್ಲ ತುಂಬಾ ಶಾರ್ಟೇಜ್ ಬರ್ತಾ ಇದೆ.
ಶಾರ್ಟೇಜ್ ಇದೆ ಇದು, ಅದಕ್ಕೆ ಡಿಮ್ಯಾಂಡ್ ಜಾಸ್ತಿ ಇದೆ. ಹೌದು ಹೌದು, ತುಂಬ ಶಾರ್ಟೇಜ್ ಇದೆ ಮೇಡಮ್. ಈಗ ನಾವು ನೋಡಿ, ಈಗ ಕೇರಳ ಎಲ್ಲೆಲ್ಲಿ ಸಿಗುತ್ತೆ ಅಲ್ಲೆಲ್ಲ ಹುಡುಕಿ ಆ್ಯಕ್ಷನಲ್ಲಿ ತಂದು ತೊಗೋತಾ ಇದ್ದೀವಿ.
ಓ ಓಕೆ ಸರ್, ಇವಾಗ ನೀವು ವೀರಪ್ಪನ್ ಸ್ಟೋರೀಸ್ ಹೇಳಿದ್ರಲ್ಲ, ವೀರಪ್ಪನ್ ಕಾಲದಲ್ಲಿ ಅಷ್ಟು ಲೂಟಿ ಆಯ್ತಾ ಸರ್?
ಶಾರ್ಟೇಜ್ ಇದೆ ನಮಗೆ, ತುಂಬಾ ಆಗಿರುತ್ತೆ ಅವಾಗ. ಯಾಕೆಂದ್ರೆ ಅವಾಗ ಫಾರೆಸ್ಟ್ನವ್ರು ಕೊಡ್ತಾ ಇದ್ದು ಸಡನ್ ನಿಲ್ಸಿದ್ರು ನಮ್ಗೆ, ನೀವು ಓಪನ್ ಆ್ಯಕ್ಷನಲ್ಲಿ ತೊಗೊಳ್ಳಿ ಅಂತ. ಅವಾಗ ಓಪನ್ ಆ್ಯಕ್ಷನ್ಗೆ ಹೋದಾಗ ವುಡ್ ಸಿಗ್ತಾ ಇರಲಿಲ್ಲ ನಮಗೆ, ವುಡ್ಡೇ ಇರಲಿಲ್ವಲ್ಲ ಎಲ್ಲೂ. ನಾವು ಕಳ್ಳರು ಕದಿಯೋದು ಜಾಸ್ತಿ ಇತ್ತು ಅವಾಗ. ಇವಾಗ ಸ್ವಲ್ಪ ಅವಾಯ್ಡ್ ಆಗಿದೆ. ಈಗ ನೋಡಿ ರೈತರೆಲ್ಲ ಇವಾಗ ಕಾಪಾಡ್ತಾ ಇರೋದ್ರಿಂದ ತಾನೇ ನಮಗೆ ಬರ್ತಾ ಇರೋದು ವುಡ್ಡು.
ಹೌದು
ಅದನ್ನು ಒಂದು ತಿಳ್ಕೊಂಡ್ರೆ ಸಾಕು ರೈತರು.
ಹೌದು.
ಈಗ ನೋಡಿ ನಾವು ಸ್ಟಾರ್ಟ್ ಮಾಡಿದ ಮೇಲೆ KGಲ್ಲಿ ಕೊಡ್ತಾ ಇದೀವಿ ಮರನ, ಅದನ್ನು ತಿಳ್ಕೊಂಡು ಅವ್ರು ಬೆಳೆಸ್ತಾ ಹೋದರೆ 100% ನಾವೆಲ್ಲರೂ ಚೆನ್ನಾಗಿರ್ತೀವಿ. ನಮಗೆ ಇಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಗಿಡ ಕೊಡ್ತಾರೆ. ಮೊದಲು ನಾವೇ ಕೊಡ್ತಿದ್ವಿ, ನರ್ಸರಿ ಎಲ್ಲ ಓಪನ್ ಮಾಡಿದ್ವಿ ಸ್ಟಾರ್ಟಿಂಗಲ್ಲಿ. ಸೊ ಆಮೇಲೆ ಇದನ್ನು ಚೇಂಜ್ ಮಾಡಿದ್ರು ಪಾಲಿಸಿನೇ. ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಅವರೇ ನರ್ಸರಿ ಮಾಡ್ತಾರೆ, ಎಲ್ಲ ತಾಲೂಕು ಹೆಡ್ ಕ್ವಾರ್ಟ್ರು RFOಗಳಿಗೆ ಕೊಡ್ತಾರೆ, ಅವರು ಇಶ್ಯೂ ಮಾಡ್ತಾರೆ. ಸೊ ಅವ್ರಿಗೆ ಏನಾದ್ರು ಮಾಹಿತಿ ಬೇಕು ಅಂದ್ರೆ ನಾವು ಕೊಡ್ತೀವಿ. ಆಮೇಲೆ ಪರ್ಚೇಸ್ ಮಾಡೋದು ನಾವೇನೆ, ನಾವು ಮಾಡ್ತೀವಿ. ಮತ್ತು ಫಾರೆಸ್ಟ್ಗೂ ಕೊಡ್ಬೋದು ರೈತರು, ಇಲ್ಲಾಂದರೆ ಕರ್ನಾಟಕ ಹ್ಯಾಂಡಿಕ್ರಾಫ್ಟ್ಗೂ ಕೊಡ್ಬೋದು. ಈ ಮೂರು ಸಂಸ್ಥೆಗೂ ಕೊಡ್ಬೋದು ರೈತರು. ಸೊ ನಮ್ದನ್ನು ಬೇಗ ಆರ್ಸ್ಕೊತಾರೆ, ಯಾಕೆಂದರೆ ನಾವು ಇಮ್ಮಿಡಿಯೇಟ್ ತಂದು ಎಲ್ಲ ಬೇಗ ಬೇಗ ಪೇಮೆಂಟ್ ಕೊಡ್ತೀವಿ. ಆಮೇಲೆ ಅನುಕೂಲ ಇದೆ ಅವ್ರಿಗೆ.
ಅಂದ್ರೆ ಇವಾಗ ಯಾರಾದ್ರೂ ಗಂಧದ ತೋಟ ಮಾಡಿರೋರು ಸ್ಟಾರ್ಟಿಂಗ್ ಇಂದಲೇ ಟೈಪ್ ಇರ್ತಾರೆ ನಿಮ್ ಜೊತೆ.
ಕೆಲವರು ಇರ್ತಾರೆ ನೋಡಿ, ಇವಾಗ ಬಂದಿರೋ ಒಬ್ರು ಚನ್ನಪಟ್ಟಣದವರು, ಅವರು ಏನು ಹೇಳಿದ್ರು ಅಂದ್ರೆ ಅವ್ರಿಗೆ ಈಗ ಒಬ್ಳು ಮಗಳು ಹುಟ್ಟಿದ್ರಂತೆ ಈಗ ಹೋದ ವಾರನೇ. ಅದಕ್ಕೆ ಅವಳ ಹೆಸರಲ್ಲಿ ಇವತ್ತು 500 ಗಿಡ ಹಾಕಬೇಕು, ನನಗೆ ಗಿಡ ಬೇಕು ಅಂತ ಅವಳಿಗೆ.
ವಾವ್, ನಮ್ಮ ರೈತರು ನೋಡ್ರಿ,
ಯಾಕೆಂದರೆ ನಾವು ಫಸ್ಟ್ ಅದೇ ಇದ್ದಿದ್ದು ನಮ್ಮ ಕಾನ್ಸೆಪ್ಟು. ಒಂದು ಹೆಣ್ಮಗು ಹುಟ್ಟಿದಾಗ ಒಂದು ಗಿಡ ನೆಟ್ಟರೆ ಅವಳಿಗೆ 20 ವರ್ಷ ಆಗೋಷ್ಟ್ರೊಳಗೆ ಅವಳಿಗೆ ಕಾಲೇಜ್ಗೆ ಹೋಗೋದಕ್ಕೋ ಮದುವೆ ದುಡ್ಡೋ ಯಾವುದೋ ಒಂದು ದುಡ್ಡು ಬರುತ್ತೆ ಅನ್ನೋ ಕಾನ್ಸೆಪ್ಟಲ್ಲಿ ನಾವು ಮಾಡಿದ್ವಿ. ಇವಾಗ ಅದಕ್ಕೆ ಅವರು ಎಲ್ಲೋ ನೋಡಿದ್ರಂತೆ ಈಗ ಬಂದಿದ್ದರು.
ಅಂದ್ರೆ ಅದು ಕಾನ್ಸೆಪ್ಟ್ ಸಕ್ಸಸ್ ಆಗ್ತಾ ಇದೆ.
ಚೆನ್ನಾಗಿದೆ ಮೇಡಮ್ ಇದು.
ಯಾಕೆಂದ್ರೆ ಎಂತ ಅದ್ಭುತವಾದ ಕಾನ್ಸೆಪ್ಟ್ ಸರ್.
ಹೌದು ಹೌದು. ನೀವು ಒಂದು ಮಗು ಹೆಣ್ಮಗು ಹುಟ್ಟು ಅಂದರೆ ನೀವು ಒಂದು 5 ಸಸಿ, ಒಂದು ಸಸಿ ನೆಟ್ಟರು ಸಾಕಲ್ವಾ? 20 ವರ್ಷಕ್ಕೆ ಲಮ್ಸಮ್ ಒಂದು ಸ್ವಲ್ಪನಾರ ಅಮೌಂಟ್ ಬಂದೇ ಬರುತ್ತೆ, ಅದು ಬೆಳಿಬೋದು. ಏನು ಮನೆ ಮುಂದೆ ಹಾಕೊಂಡ್ರು ಸಾಕು. ಕೆಲವರೆಲ್ಲ ಜಮೀನಿಲ್ಲ ನನಗೆ ಎಲ್ಲಿ ಬೆಳೆಯೋದು ಅಂತಾರೆ. ನಿಮ್ಮ ಇದಿರುತ್ತಲ್ಲ ಒಂದು ಸೈಟಲ್ಲೂ ನೀವು 5-10 ಗಿಡ ಹಾಕೋಬೋದು ಜಾಗ ಇದ್ರು. ಒಂದು ಗಿಡ ಹಾಕೋ ಜಾಗ ಇದ್ರು ಬೆಳೆದ್ರೆ ಏನು ಮೋಸ ಏನಿಲ್ಲ. ಗಂಧ ಗಂಧನೇ.
ಒಂದು 18-20 ವರ್ಷ ವೆಯ್ಟ್ ಮಾಡ್ಬೇಕಷ್ಟೇ.
ಮಿನಿಮಮ್ 15 ವರ್ಷ ಮಾಡಬೇಕು.
ಮಿನಿಮಮ್ 15 ವರ್ಷ. ಒಂದ್ ರೀತಿಯಾಗಿ ನಾವು ರಿಟೈರ್ಮೆಂಟ್ ಲೈಫಲ್ಲಿ ಆರಾಮಾಗಿ ಜೀವನ ಕಳಿಬೇಕು, ಮೊಮ್ಮಕ್ಳನ್ನೆಲ್ಲ ನೋಡ್ಕೊಂಡು, ಮಕ್ಳಿಗೆ ಯಾವ್ದು ರಿಸ್ಕ್ ಕೊಡಬಾರ್ದು, ಮಕ್ಳಿಗೇನೆ ನಾವು ದುಡ್ಡು ಕೊಡ್ಬೇಕು ಅಂತ ಹೇಳಿದ್ರೆ ಅಪ್ಪ ಅಮ್ಮ ತುಂಬಾ ಖುಷಿ ಆಗ್ತಾರೆ ಅಂತ ಹೇಳಿದಾಗ ಈ ರೀತಿಯಾದಂತ ಒಂದು ಗಂಧದ ತೋಟ, ಶ್ರೀಗಂಧದ ತೋಟ ನಿರ್ಮಾಣ ಮಾಡಿದ್ರೆ ಸಾಕು, ಯಾರ ಹಂಗಲ್ಲೂ ಬದುಕಂಗಿಲ್ಲ, ಯಾರ ಹತ್ರಲ್ಲೂ ಅನ್ನಿಸ್ಕೊಳಂಗಿಲ್ಲ, ವಯಸ್ಸಾಗಿದೆ ಹಾಗೆ ಹೀಗೆ ಅಂತ ಹೇಳಿ. ಯಾಕೆಂದ್ರೆ ರಿಟೈರ್ಮೆಂಟ್ ಲೈಫಲ್ಲಿ ನಮ್ಮ ಹತ್ರ ಕೋಟಿ ಕೋಟಿ ಇರುತ್ತೆ, ಎಲ್ಲ ಹುಡ್ಕೊಂಡು ಬರ್ತಾರೆ, ದುಡ್ಡಿದ್ರೆ ದುನಿಯಾ ರೀ ಅಲ್ವಾ ಸರ್? ಮತ್ತೆ ಇನ್ನೊಂದು ಅದ್ಭುತವಾದ ಕಾನ್ಸೆಪ್ಟ್ ಹೇಳಿದ್ರೆ ನೀವು, ಹೆಣ್ಮಕ್ಳು ಹುಟ್ಟಿದ್ರೆ ಒಂದು ಗಿಡನಾದ್ರೂ ಬೆಳೆದ್ರೆ ಅವ್ರು 20 ವರ್ಷಕ್ಕೆ ಬಂದಾಗ ಎಜುಕೇಶನ್ ಪರ್ಪಸ್ ಅಲ್ಲ, ಮದುವೆ ಖರ್ಚು, ಬೇರೆ ಬೇರೆ ರೀತಿಯ ಖರ್ಚುಗಳಿಗೆ ಒಂದ್ ರೀತಿಯಾಗಿ ಒಂದು ಆಸ್ತಿ ಇದ್ದಂಗೆ, ಒಂದು ಸೈಟಲ್ಲಿ ಯಾವ ರೀತಿಯಾಗಿ ಇನ್ವೆಸ್ಟ್ ಮಾಡ್ತೀವಿ ಅದೇ ರೀತಿಯಾಗಿ ಶ್ರೀಗಂಧದ ತೋಟ ಬೆಳವಣಿಗೆ ಮಾಡೋದ್ರಲ್ಲಿ ಇನ್ವೆಸ್ಟ್ ಮಾಡಿದಾಗ್ಲೂ ಕೂಡ ಅಧಿಕ ಖರ್ಚು ಏನ್ ಬರಲ್ಲ, ಕಡಿಮೆ ಖರ್ಚು ಅಧಿಕ ಲಾಭ. ಸಾವಿರಾರು ರೂಪಾಯಿಲಿ ಖರ್ಚಾಗುತ್ತೆ, ಕೋಟ್ಯಾಂತರ ರೂಪಾಯಿ ನಾವು ಲಾಭ ಗಳಿಸ್ಬೋದು. ಪ್ರತಿಯೊಬ್ಬರಿಗೂ
ಮತ್ತೆ ನಮ್ಮ ನಾಡಿನ ಕೀರ್ತಿ ಎಲ್ಲ ಕಡೆಗೂ ಹೋಗುತ್ತೆ.
ಹಾ ಹಾ ಹೌದು. ಯಾಕೆ ಮತ್ತೆ ಇವಾಗ ಕಂಪ್ಯಾರಿಸನ್ ನೀವು 80s ಮತ್ತೆ 90s ತಗೊಂಡಾಗ ಯಾವ ಪೀರಿಯಡ್ ಆಫ್ ಅಲ್ಲಿ ತುಂಬಾ ಗಂಧ ಅತಿ ಹೆಚ್ಚಾಗಿತ್ತು, ಇವಾಗ ಮತ್ತೆ ಬೆಳೀತಾ ಇದ್ದಾರೆ,
ಇವಾಗ ಸ್ಟಾರ್ಟ್ ಆಗಿದೆ. ಅವಾಗ ಸ್ವಲ್ಪ ಶಾರ್ಟೇಜ್ ಆಯ್ತು ಅವಾಗ. ಮೊದಲೆಲ್ಲ ಹಿಂದಿನ ನಾವು ನೋಡಿರಲಿಲ್ಲ ಬಿಡಿ ಅದನ್ನೆಲ್ಲ, ಅವಾಗೆಲ್ಲ ತುಂಬ ಇತ್ತು. ಇತ್ತೀಚೆಗೆ ಕಡಿಮೆ ಆಗಿತ್ತಲ್ಲ. ಇವಾಗ ನಾನು ನೋಡ್ದಂಗೆ ಪರವಾಗಿಲ್ಲ, ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಬೆಳೆದಿದ್ದಾರೆ. ಇನ್ನೊಂದು 5 ಇಯರ್ಸ್ ಅಂದರೆ ಯಥೇಚ್ಛವಾಗಿ ಸಿಗುತ್ತೆ ಅಂತ.
ಸಿಗುತ್ತೆ.
ಹಾಂ,
ಓಕೆ, ಈ ಗಿಡಗಳೆಲ್ಲ ಒಂದ್ 15 ವರ್ಷಕ್ಕೆ ಬರುತ್ತೆ ಸರ್, ಇನ್ನೊಂದು 13 ವರ್ಷ ಕಾಯ್ಬೇಕು.
ಬರುತ್ತೆ. 8 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ. 8 ವರ್ಷಕ್ಕೆ ಸ್ಟಾರ್ಟ್ ಆಗಿದ್ದು ಏನಾಗುತ್ತೆ ಅಂದರೆ, ನಾವು ನಮ್ಮ ಲೈಫ್ ಪೀರಿಯಡಲ್ಲಿ ಅದನ್ನು ಎಂಜಾಯ್ ಮಾಡೋಣ ಅಂದ್ಬಿಟ್ಟು ನಾವು ಒಂದು 15 ಇಯರ್ಸ್ಗೆ ಒಂದು ಲಿಮಿಟ್ ಇಟ್ಕೊಂಡಿದ್ದೀವಿ. ಯಾಕೆಂದರೆ ಅಷ್ಟರೊಳಗೆ ಥೆಫ್ಟ್ ಆಗುತ್ತೆ, ಈ ಥರ ಏನೋ ಡ್ಯಾಮೇಜ್ ಆಗುತ್ತೆ, ಆ ಥರದ್ದೆಲ್ಲ ತೊಗೋತಾ ಇದ್ದೀವಿ ಸದ್ಯಕ್ಕೆ. ನೀವು ಇನ್ನೂ 20 ಇಯರ್ಸು 30 ಇಯರ್ಸು ಬಿಟ್ಟರೆ ಅವ್ರಿಗೆ ಅನುಕೂಲ ಅದು.
ಆ ಕಡೆ ಭಾಗದಲ್ಲೂ ಬೆಳೆದಿದ್ರಲ್ಲ ಸರ್, ಹಾಕಿದ್ರಲ್ಲ ಸರ್?
ಅದು ಅಲ್ಲೇ ಅದನ್ನು ಹಾಕಿದ್ವಿ ಮೇಡಮ್. ಇದು ಹಾಕಿದಾಗಲೇ ಅದನ್ನು ಮಾಡಿದ್ವಿ. ಎಲ್ಲೆಲ್ಲಿ ಖಾಲಿ ಇರುತ್ತೆ ಅದೆಲ್ಲ ಹಾಕಿದ್ವಿ ನಾವು. ಯಾಕೆಂದರೆ ನಾವು ಫಸ್ಟ್ ಬೆಳೆದ ಮೇಲೆ ತಾನೇ ಬೇರೆಯವ್ರಿಗೆ ಹೇಳೋಕ್ಕೆ ಸಾಧ್ಯ. ಈಗ ನೋಡಿ ನಮ್ಮ KGL ಹಿಂಗೆ ಮಾಡಿದ್ವಿ ನಾವು.
ಓಕೆ, ಒಳ್ಳೆ ವಾತಾವರಣ ಸರ್. ಅಂದ್ರೆ ಒಂದು ವೈಜ್ಞಾನಿಕವಾಗಿ ಹೇಳ್ತಾರೆ, ಗಂಧದ ಮರಗಳಿದ್ದಾಗ ಅದ್ರ ಸುತ್ತಮುತ್ತ ನಾವು ತಿರುಗಾಡಿದ್ರೆ ಆಯುಸ್ಸು ವೃದ್ಧಿ ಆಗುತ್ತೆ, ಮತ್ತೆ ರೋಗ ರುಜಿನಗಳು ಬರಲ್ಲ ಆ ಸುವಾಸನೆಗೆ ಅಂತ. ಅದು ಹೌದಾ ಸರ್? ನಿಜನಾ ಸರ್? ನಿಮ್ಮ ಅನುಭವಕ್ಕೆ ಬಂದಿದ್ಯಾ
100% ಮೇಡಮ್. ನನಗೆ ನೋಡಿ ಅದು ಒಂದು ದಿನ ಎಲ್ಲ ಇವಾಗ ನಾನು ಅದ್ರ ಜೊತೆ ಓಡಾಟ ನಡೆದ ಮೇಲೆ ದಿನಕ್ಕೆ ಒಂದು ಸರಿನಾರು ಆ ಗಿಡ ಮುಟ್ಟಬೇಕು ನಾನು ಎಲ್ಲರೂ.
ಗಂಧದ?
ಹಾಂ, ಆ ಥರ ಇದೆ ನನಗೆ. ಯಾಕೆಂದರೆ ಅದು ಸಮಾಧಾನನೇ ಇರಲ್ಲ. ಯಾಕೆಂದರೆ ಡೈಲಿ ಅದೇ ಪ್ರೊಫೆಷ್ನಲ್ ಆಗಿದ್ದರಿಂದ ಅದಿಲ್ಲ ಅಂದರೆ ಏನೋ ಅನ್ನೋ ಥರ. ಇವಾಗ ನೋಡಿ ಸಂಡೇ ನೆನ್ನೆ ಹೋದ್ವಾ, ನೆನ್ನೆ ಅಲ್ಲಿ ನನ್ನ ಫ್ರೆಂಡ್ ನಾನು ಹಾಕ್ಬೇಕು ಬಾ ನೀನು ಅಂದರೆ ಹೋಗಿ ಹಾಕ್ಬಿಟ್ಟು ಬಂದ್ವಿ. ಅದಕ್ಕೇನು ಟೈಮ್ ಇಲ್ಲ ಇವಾಗ. ನಮ್ದು ರೂಟೀನ್ ಟೈಮ್ ಹೆಂಗಿದೆ ಹಂಗಾಗಿ ಹೋಗಿದೆ ಗಂಧ ಇವಾಗ.
ಇವಾಗ ನಾವೆಲ್ಲ ಮೊಬೈಲು ಪೆನ್ನು ಎಲ್ಲ ಹೆಂಗೆ ಕಂಪಲ್ಸರಿ ಮುಟ್ತೀವಿ, ಅದೇ ರೀತಿಯಾಗಿ ಇವರು ಗಂಧ ಗಂಧ ಅಂದ್ರೆ ದುಬಾರಿ ಅಲ್ಲಪ್ಪ, ನಮ್ಗೆಲ್ಲ ಎಲ್ಲಿದೆ ಆ ಲಕ್ಕು, ನಮ್ಮ ಸುಂದರ ಸರ್ಗೆ ಲಕ್ ಇದೆ ನೋಡಿ.
ಅದು ಬಿಡ್ಬೇಕು. ಹಾಂ, ಗಂಧ ಆಗಿದೆ.
ಹಾಗಾದ್ರೆ
ಹೌದು ಮೇಡಮ್, ದೇವರು ಅದನ್ನು ಕೊಟ್ಟಿದ್ದಾನೆ. ಈಗ ನೋಡಿ ನಮ್ಮ MD ಅವ್ರು ಹೊಸ್ದಾಗಿ ಬಂದಮೇಲೆ ಇವಾಗ ನಾವು ಆಲ್ ಓವರ್ ಇಂಡಿಯಾ ತರ್ತಾ ಇದ್ದೀವಿ. ಈಗ ಎಲ್ಲ ಕಡೆನೂ ಎಲ್ಲೆಲ್ಲಿ ವುಡ್ ಸಿಗುತ್ತೆ, ನಾನು ಆಂಧ್ರ ಎಲ್ಲ ಹೋಗಿ ತೊಗೊಂಬರ್ತೀನಿ. ಅಲ್ಲಿ ನೋಡಿ ಅಲ್ಲಿ ತುಂಬ ಟೆಂಪ್ರೇಚರ್ ಇರುತ್ತೆ. ಅಲ್ಲಿ ನನಗೆ ಕುತ್ಕೊಳ್ಳೋಕೆ ಒಂದು ಕಲ್ಲು ಇರಲ್ಲ. ಅಲ್ಲಿ ಫೀಲ್ಡಲ್ಲಿ ಕಟ್ ಮಾಡ್ತಾ ಇರ್ಬೇಕಾದ್ರೆ ಆ ಬಿಸಿಲಿಗೆ 45 ಡಿಗ್ರಿ ಇರುತ್ತೆ. ಅದ್ರಲ್ಲಿ ನೋಡಿ ಹಿಂಗೆ ಒಂದ್ಸರಿ ಗಾಳಿ ಬಂದಾಗ ಆ ಸ್ಮೆಲ್ ಇದೆಯಲ್ಲ, ಅದರಲ್ಲೇ ನನಗೆ ಒಂಥರ ಎಸಿಲಿ ಇದ್ದಂಗೆ ಅನ್ಸುತ್ತೆ. ಆ ಫೀಲ್ ತೊಗೊಂಡಿದ್ದೀನಿ ನಾನು. ಅದನ್ನು ತುಂಬ ಗಂಧ ಅಂದರೆ ಅವಾಗಲೇ ಅನ್ಕೊಂಡಿದ್ದು ನಾನು, ನನಗೆ ಅಂದರೆ ಈ ಜನ ಎಲ್ಲ ಹೇಳ್ತಾಯಿದ್ರು ಅದು, ಬಟ್ ನನಗೆ ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ. ಅಲ್ಲೆಲ್ಲ ಆಯ್ತು ಅದು.
ಶ್ರೀಗಂಧ.
ಶ್ರೀಗಂಧ ಅಂದರೆ ಏನು ಅನ್ನೋದು ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಮೇಡಮ್.
ಓಕೆ, ನೀವು ಹೇಗೆ ಸರ್, ಮುಂಚೆಯಿಂದಲೂ ಕೂಡ ಸ್ಯಾಂಡಲ್ ಸೋಪ್ ಯೂಸ್ ಮಾಡ್ತಾ ಇದ್ರಾ ಅಥವಾ ಇಲ್ಲಿ ಬಂದಾದ ನಂತರ ಅಡಾಪ್ಟ್ ಮಾಡ್ಕೊಂಡಿದ್ದ?
ಇಲ್ಲ, ಮೊದಲು ಚಿಕ್ಕ ಹುಡುಗರಿದ್ದಾಗಿಂದನೂ ಅದು, ನಾವು ರಾಯರ ಕೊಪ್ಪಳಲ್ಲಿ ಇದ್ದಾಗಲೂ ಇದೇ ಯೂಸ್ ಮಾಡ್ತಾಯಿದ್ವಿ.
ಓಕೆ, ಹಾ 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 ಹಾ.
ನನ್ನಪ್ಪ ಅಗ್ರಿಕಲ್ಚರ್ ಇದ್ರಲ್ಲ, ಅವಾಗೆಲ್ಲ ಇದೇ ಅವ್ರು ಮಾಡ್ತಾಯಿದ್ರು.
ಅಂದ್ರೆ ಕೃಷಿಲಿ ಕಡಿಮೆ ಆದಾಯ ಬರುತ್ತೆ, ನಮ್ಮ ಹತ್ರ ಜಮೀನಿದೆ, ನೀರಾವರಿ ಕೊರತೆ ಇದೆ ಅನ್ನೋರಿಗೂ ಕೂಡ ಗಂಧದ ತೋಟವನ್ನು ನಿರ್ಮಾಣ ಮಾಡಬಹುದು ಅನ್ನೋದಕ್ಕೆ ಸಾಕ್ಷಿ.
ಹಾಂ, ನೀರು ಮಳೆನಲ್ಲೇ ಬಂದ್ಬಿಡುತ್ತೆ ಮೇಡಮ್.
ಓಕೆ, ಅದಕ್ಕೇನು ನಿರಂತರವಾಗಿ ದಿನನಿತ್ಯ ನೀರು ಕೊಡ್ಬೇಕು ಅನ್ನೋ ಅವಶ್ಯಕತೆನೂ ಇಲ್ಲ. ಮತ್ತೆ ಇವಾಗ ನಮ್ಮ ಬೇರೆ ಸ್ಟೇಟ್ಗೂ ನಮ್ಮ ಕರ್ನಾಟಕ ಸ್ಟೇಟ್ಗೂ ಕಂಪ್ಯಾರಿಸನ್ ಮಾಡಿದ್ರೆ ಯಾವ ರಾಜ್ಯದಲ್ಲಿ ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಗಂಧ ಬೆಳವಣಿಗೆ ಆಗಿರ್ಬೋದು, ಮಾರಾಟದ ವಹಿವಾಟು ಜಾಸ್ತಿ ಆಗ್ತಾ ಇದೆ ಸರ್?
ನಮ್ಮ ಅಲ್ಲ, ಎಲ್ಲ ಕಡೆನೂ ಈಗ ಮಹಾರಾಷ್ಟ್ರದಲ್ಲೂ ಸಿಗುತ್ತೆ, ಗುಜರಾತಲ್ಲಿ ನಮಗಿಂತ ಜಾಸ್ತಿ ಇದೆ.
ಕ್ವಾಲಿಟಿ
ಕ್ವಾಲಿಟಿ ನಮ್ಮದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ,
ನಮ್ಮ ಕರ್ನಾಟಕದ ಕರುನಾಡಿನ ಗಂಧಕ್ಕೆ ಯಾವುದು ಸರಿಸಾಟಿ ಇಲ್ಲ.
ಇಲ್ವೇ ಇಲ್ಲ.
ಓಕೆ, ಅವರೆಷ್ಟೇ ಬೆಳೆದ್ರು ಅದೇನ್ ಸರ್ ಹಂಗೆ?
ಎಷ್ಟೇ ಬೆಳೆದ್ರೂ ಬರಲ್ಲ. ಅದೇ ಈಗ ಮೈಸೂರು ಸ್ವಲ್ಪ ಪಾರ್ಟು ತಮಿಳ್ನಾಡು, ಆ ಕಡೆ ಕೇರಳ, ಈ ಕಡೆ ಸ್ವಲ್ಪ ಕೇರಳ ಬಾರ್ಡ್ರು, ಈ ಅಲ್ಲಿಂದ ಹಿಡಿದು ಅಪ್ ಟು ದಾಂಡೇಲಿವರೆಗೂ. ಇದನ್ನು ಬಿಟ್ಟರೆ ಇನ್ನೆಲ್ಲೂ ಇದಕ್ಕೆ ಬೀಟ್ ಮಾಡೋಕ್ಕಾಗಲ್ಲ.
ಓಕೆ, ಅಂದ್ರೆ ಏನು ಮಣ್
ಆಯಿಲಲ್ಲಿ ಆ ಆಯಿಲ್ ಇದೆಯಲ್ಲ, ಆ ಆಯಿಲ್ ಕ್ವಾಲಿಟಿ ಇನ್ನು ಬೇರೆ ಎಲ್ಲೂ ಬರಲ್ಲ.
ಅಂದ್ರೆ ಏನು ಅಂದ್ರೆ ಜಾತಿ ಗಂಧದಲ್ಲೂ ಬೇರೆ ಬೇರೆ ಜಾತಿ ಬರುತ್ತೆ ಅಥವಾ ಮಣ್ಣಿನ ಇದ
ಒಂದೇ ಜಾತಿ, ಒಂದೇ ಜಾತಿ. ಅದು ಮಣ್ಣು ಅಂತ ಅದನ್ನ ನಾವು ಯಾವುದು ಅಂತಲೇ ಹೇಳೋಕ್ಕಾಗ್ತಾಯಿಲ್ಲ. ಅದು ಗಾಳಿಯಿಂದ ಬರ್ತಾ ಇದೆಯಾ, ಸಾಯಿಲಿಂದ ಬರ್ತಾ ಇದೆಯಾ ಗೊತ್ತಿಲ್ಲ.
ಇಷ್ಟು ರಿಸರ್ಚು.
ಬಟ್ ಈ ಬೆಲ್ಟಲ್ಲಿ ಬರೋದ್ರಿಂದ ಈ ಬೆಲ್ಟಲ್ಲಿ ಬರೋ ಆಯಿಲ್ಗೆ ಇನ್ಯಾವುದು ಕಾಂಪೀಟ್ ಮಾಡೋಕ್ಕಾಗಲ್ಲ.
ಓಕೆ ಓಕೆ, ಹಾ ಹಾ ಹಾ. ಎಷ್ಟು ಬೇಕಾಗುತ್ತೆ ಸರ್ 1 ಲೀಟರ್ ಆಯಿಲ್ ತೆಗಿಬೇಕು ಅಂತ ಹೇಳಿದ್ರೆ ಎಷ್ಟು?
ಅದು ಡಿಪೆಂಡ್ ಅಪಾನ್ ಅದು ಇವತ್ತು 3%, 4%, ಈಗ 1 ಟನ್ 4% ಆ ಥರ ಎಲ್ಲ ಬರುತ್ತೆ. ಈಗ ಗುಜರಾತ್ ನೋಡಿ ಅದೆಲ್ಲ 2%, 2.5% ಆ ಥರ ಬರುತ್ತೆ. ನಮ್ಮದೆಲ್ಲ ಒಳ್ಳೆ ಮರ ಅಂದರೆ ಈಗ ಹಿಂದಿನ ಕಾಲದಲ್ಲಿ ಇತ್ತು ಅದೆಲ್ಲ 5% ಆ ಥರ ಎಲ್ಲ ಬರ್ತಾಯಿತ್ತು. ಇವಾಗ ಎಲ್ಲಿ ಮೆಚ್ಯೂರ್ಡ್ ಆಗಿರೋ ವುಡ್ ಸಿಗಲ್ಲ. ಸೊ ಅದರಲ್ಲೆಲ್ಲ ಒಂದು 3.5, 4% ಮ್ಯಾಕ್ಸಿಮಮ್ ಬರ್ತಾಯಿದೆ.
ಏನಾದ್ರೂ ಅಂದ್ರೆ ರೈತರೇ ಪ್ರೊಟೆಕ್ಟ್ ಮಾಡ್ಕೊಬೇಕು ಗಂಧದ ಮರಗಳು ಬೆಳೆದ್ರೆ.
ಮಾಡ್ಬೇಕು ಈಗ ಅಂದರೆ ರೈತರೇ ಅಂತಲ್ಲ, ನಾವು ಎಲ್ಲರೂ ಸೇರಿ ಇವಾಗ ಫಾರೆಸ್ಟ್ನವರಾಗಲಿ, ಪೊಲೀಸ್ ಆಗಲಿ, ಅವ್ರಿಗೆಲ್ಲ ಹೆಲ್ಪ್ ತೊಗೋಬೇಕು ಅವರು.
ಇದು GPS ಆದ್ರೂ ಆರ್ಟಿ ತುಂಬಾ ಹೇಳುತ್ತೆ ಗಂಧದ ಕಳ್ಳ ಸಾಗಾಣಿಕೆ ಮಾಡಬಾರ್ದು ಅಂತ ಹೇಳಿ, ಯಾಕೆಂದ್ರೆ ವೀರಪ್ಪನ ಕಾಲದಿಂದಲೂ ಕೂಡ ಆದ್ರೂ ಕೂಡ ಗಂಧ ಕಳ್ಳ ಸಾಕಾಣಿಕೆ ನಿರಂತರವಾಗಿ ಕಡಿಮೆ ಆಗಿದೆ.
ಇಲ್ಲ, ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಕಡಿಮೆ ಆಗಿದೆ.
ಮುಂಚೆ ಎಲ್ಲ ಜಾಸ್ತಿ ಇತ್ತು.
ತುಂಬ ಮೊದಲು ಜಾಸ್ತಿ ಇತ್ತು. ನಾವೀಗ ಒಂದು 10 years back ನೋಡಿದ್ರೆ ತುಂಬಾ ಇತ್ತು. ಇವಾಗೆಲ್ಲ ಇವಾಗ ಸ್ವಲ್ಪ ಅಂದರೆ ಮೊದಲು ಥರ ಇಲ್ಲ ಇವಾಗ ನಾನು ತಿಳಿದ ಮಟ್ಟಿಗೆ. ಈಗ ನಮಗೆ ಈಗ ನಾನು ಮರ ತೊಗೊಂಬರ್ತಾ ಇದ್ದೀನಲ್ಲ, ಇವರು ಸ್ವಲ್ಪ ರೈತರು ಕೇರ್ ತೊಗೊಂಡಿದ್ದಾರೆ ಈಗ. ಇಲ್ಲ ಅಂತಲ್ಲ, ತೊಗೊಳೋದ್ರಿಂದನೇ ನಮಗೆ ವುಡ್ ಬರ್ತಾ ಇದೆ ಈಗ.
ಸರ್, ಇದು ಗಂಧದ ಮರಗಳಿಗೇನೋ GPS fix ಮಾಡೋದು ಆತರ ಏನೋ ಟೆಕ್ನಾಲಜಿ ಬರುತ್ತಾ ಸರ್?
ಇಲ್ಲ, ಅದು ಆಗಿಲ್ಲ ಮೇಡಮ್, ಹೇಳ್ತಾ ಇದ್ರು ಅದನ್ನು, ಬಟ್ ಅದು ರಿಸರ್ಚಲ್ಲಿ ಇತ್ತು, ಅದು ಇನ್ನೂ ಡೆವಲಪ್ ಆಗಿಲ್ಲ. ಸೊ ಅದಾದ್ರೂ ಕಷ್ಟ ಇದೆ. ಯಾಕೆಂದ್ರೆ ಒಂದು ಆ ಕಳ್ಳರು ಆಲ್ಮೋಸ್ಟ್ ಆಲ್ ನೋಡಿ ಇಲ್ಲಿ ಮೆಚೂರ್ಡ್ ಆಗಿರೋ ಟ್ರೀ ಇದೆ, ಇದೊಂದು ತೆಗೀರಿ.
ಇಲ್ಲ ಅಲ್ಲಿದೆ ನಡೀರಿ, ಅಲ್ಲಿ ನೋಡಿ ನೋಡಿ ಈ ಮರನೂ ಆ ಮರನೂ ನೋಡಿ. ಇದೊಂದು ತೊಗೊಳ್ಳಿ ಇವ್ರೆ. ನೋಡಿ, ಇದು ಒಂದು 40-45 ಸೆಂಟಿಮೀಟ್ರ್ ಬರುತ್ತೆ. ಇದನ್ನು ಕಟ್ ಮಾಡ್ಬೋದು ಇದೇ ಇದರಲ್ಲಿ ಹಾರ್ಟ್ವುಡ್. ಈಗ ನೋಡಿ, ಇದಕ್ಕಿಂತ ಅದು ನಾನು ಸೆಲೆಕ್ಟ್ ಮಾಡಿದ್ದೆ ಅದು ಕಟ್ ಮಾಡೋದಕ್ಕೆ. ಬನ್ನಿ, ಅಲ್ಲಿ ದೊಡ್ಡದಿದೆ ನೋಡಿ. ನೋಡಿ ಇದು ನೋಡಿ, ನೆಲದಿಂದ ಈ 3 ಫೀಟ್ಗೆ ಇದು ತೊಗೋತೀನಿ ನಾನು.
ವಾವ್.
ನೋಡಿ 53 ಸೆಂಟಿಮೀಟ್ರ್ ಇದೆ ಇದು, ಓಕೆನಾ?
ಓಕೆ.
ನೋಡಿ ಇದ್ರ ಸ್ಕಿನ್ ಹೆಂಗೆ ಕಾಣುತ್ತೆ ನಿಮ್ಗೆ ಔಟ್ರೆಲ್ಲ.
ಅಂದ್ರೆ ನೀವು ಯಾವಾಗ್ಲೂ ಟೇಪ್ ರೆಡಿ ಇರುತ್ತೆ ನಿಮ್ಮ ಹತ್ರ, ನಿಮ್ ಟೂಲ್.
ಇದು ಟೂಲ್, ನನ್ನ ಟೂಲ್ ಇದು.
ಮರ ನೋಡಿದ ತಕ್ಷಣ ಅಳತೆ ಮಾಡು. ಓಕೆ.
ಅಲ್ಲ ಗರ್ತ್ ಎಷ್ಟಿದೆ ಅಂದರೆ, ಯಾಕೆಂದರೆ ಮಿನಿಮಮ್ 50 ಸೆಂಟಿಮೀಟ್ರ್ ಇಟ್ಕೊಂಡಿದ್ದೀವಿ ನಾವೀಗ.
ಓ ಓಕೆ,
ಕೆಲವೊಂದು ಏರಿಯಾದಲ್ಲಿ 40-45 ಬರುತ್ತೆ, 30 ಸೆಂಟಿಮೀಟ್ರ್ ಇರುತ್ತೆ. ಅದು ಹಿಂಗೆ ನೆರಳಲ್ಲಿ ಬೆಳೆದ್ಬಿಟ್ಟು ಗರ್ತ್ ಬಂದಿರಲ್ಲ, ಅವಾಗ ಅದನ್ನು ನೋಡಿ ಕಟ್ ಮಾಡಬೇಕಾಗುತ್ತೆ. ನೋಡಿ ಇವಾಗ ಇದರಲ್ಲಿ ಹಾರ್ಟ್ವುಡ್ ಇದೆ, ಕಟ್ ಮಾಡ್ಬೋದು.
ಕಟ್ ಮಾಡ್ಬೋದು.
ಬಟ್ ಇದನ್ನು ಬಿಟ್ಟಷ್ಟು ಇನ್ನೂ ದುಡ್ಡು ಜಾಸ್ತಿ ಆಗ್ತಾ ಹೋಗುತ್ತೆ,
ಓಕೆ, ನಾವು ಬಿಟ್ಟಷ್ಟು ನಮ್ಗೆ ಲಾಭ ಜಾಸ್ತಿ, ಆದ್ರೆ ಇನ್ನೂ ಭಯ ಇರುತ್ತೆ ಕಳ್ಳರದು.
ಬರುತ್ತೆ. ಅದೊಂದು ಕಳ್ಳ ಕಟ್ ಮಾಡ್ತಾನೆ ಅಂತ ಕೆಲವ್ರು ಏನು ಮಾಡ್ತಾರೆ, ನನಗಿಷ್ಟು ಸಾಕು ಇವೆಲ್ಲ ಕೊಟ್ಬಿಡಿ ಅಂತಾರೆ. ಅವಾಗ ಆ ಥರದೆಲ್ಲ ಕಟ್.
ಇಲ್ಲಿ ಹೇಗೆ ಸರ್? ಇಲ್ಲಿ ಏನೋ?
ಇಲ್ಲಿ ನಾವು ಅವಾಗ ಅವಾಗ ಕಟ್ ಮಾಡ್ತಾ ಇರ್ತೀವಿ, ನಮ್ಗೆ ಯಾವಾಗ ಬರುತ್ತೆ ಅವಾಗ ಪರ್ಮಿಷನ್ ತೊಗೊಂಡು ಕಟ್ ಮಾಡ್ತೀವಿ. ಇದನ್ನು ಮಾಡಿದ್ದೆ ಒಂದು ಸ್ವಲ್ಪ ಇದೆ ಇವಾಗ.
ಓಕೆ, ಎಷ್ಟು ವರ್ಷದ ಗಿಡ ಸರ್ ಇದು?
ಇದು ಎಲ್ಲ ಒಂದು 16-17 ವರ್ಷ ಆಗಿರುತ್ತೆ.
ಓ, ಹಾಗಾದ್ರೆ ಬಂದಿದೆ ಅಂತ ಹಂಗರ್ಥ.
15 ವರ್ಷಕ್ಕೆ ಒಂದು 20 kg ಅಷ್ಟು ಬಂದಿರುತ್ತೆ.
ಎಷ್ಟು ಇದೊಂದು ಗಿಡ ಎಷ್ಟು ಲಕ್ಷ ಸಂಪಾದನೆ ಮಾಡ್ಬೋದು ಅಂದಾಜು?
ಮಿನಿಮಮ್ ಅಂದರೆ 1 ಲಕ್ಷ ರೂಪಾಯಿ ಬರುತ್ತೆ.
ಮಿನಿಮಮ್ ಅಂದ್ರೆ 1 ಲಕ್ಷಕ್ಕೆ ಏನು ಕೊಡ್ತಾ ಇಲ್ಲ, ಮ್ಯಾಕ್ಸಿಮಮ್ ಅಂದ್ರೆ?
ಮ್ಯಾಕ್ಸಿಮಮ್ ಅಂದ್ರೆ ಹೇಳಕ್ಕೆ ಅಷ್ಟೇ 1, 1.5 ಅಷ್ಟು ಇರುತ್ತೆ. ಯಾಕೆಂದರೆ ಅದು ಇನ್ನೂ ಏಜ್ ಆಗಬೇಕದು.
ಓಕೆ.
ಆಮೇಲೆ ಈ ಥರ ನಾವು ಥಿಂಕ್ ಮಾಡಿದ್ರೆ ಏನಾಗುತ್ತೆ, ಒಂದೊಂದು ಸಾರಿ ಕಡಿಮೆ ಆಗಿರುತ್ತೆ.
ಹಂಗೆ ಹೇಳಕ್ಕೆ ಆಗಲ್ಲ.
ಹೇಳೋಕ್ಕಲ್ಲ, ಇಲ್ಲಿ ನೀರಿರುತ್ತೆ, ಯಾವಾಗಲೂ ನೀರಲ್ಲಿ ಬಂದರೆ ಗರ್ತ್ ಬಂದು ಹಾರ್ಟ್ ವುಡ್ ಫಾರ್ಮೇಷನ್ ಆಗೋದು ಲೇಟ್ ಆಗ್ಬಿಡುತ್ತೆ. ನೀವು ನೋಡಿ ಇವಾಗ 50 ಸೆಂಟಿಮೀಟರ್ ಇದೆಯಲ್ಲ, ಇದು 8 ವರ್ಷಕ್ಕೆ ಇಷ್ಟು ದಪ್ಪ ಬರುತ್ತೆ. ಕೆಲವು ಕಡೆ 8 ವರ್ಷಕ್ಕೆ ಬಂದಿರುತ್ತೆ, ಹಾರ್ಟ್ ವುಡ್ ಇರಲ್ಲ, ಅದು ಲೇಟರ್ ಆನ್ ಬರುತ್ತೆ.
ಹ್ಮ್ ಹ್ಮ್
ಸೊ ಅದೆಲ್ಲ ನೋಡ್ಬೇಕು.
ಏನ್ ಸರ್ ಇಲ್ಲೆಲ್ಲ ನೀರ್ ಬರ್ತಾ ಇದೆಯಲ್ಲ, ಏನಿದು?
ಇದಾದ್ರೆ ವೇಸ್ಟ್ ವಾಟರ್ ಬರುತ್ತಲ್ಲ ನಮ್ಮ ಪ್ಲಾಂಟಿಂದ, ಆ ವೇಸ್ಟ್ ವಾಟರ್ ಎಲ್ಲ ತಂದು ಇಲ್ಲಿ ಕ್ಲೀನ್ ಮಾಡಿ ಆಚೆ ಬಿಡ್ತೀವಿ.
ಕ್ಲೀನ್ ಮಾಡಿನೇ.
ಏನದು ಟ್ರೀಟ್ಮೆಂಟ್ ಮಾಡಿ ಆಚೆ ಬಿಡ್ಬೇಕು, ಹಂಗೆ ಬಿಡಂಗಿಲ್ಲ ಅದನ್ನು.
ಹೌದು,
ಪೊಲ್ಯೂಷನ್ ಬೋರ್ಡ್ ಅವರು ಪ್ರಾಬ್ಲಮ್ ಮಾಡ್ತಾರೆ.
ಹೌದು, ಪರಿಸರಕ್ಕೂ ಕೂಡ ಹಾನಿ ಮಾಡದ ರೀತಿಯಾಗಿ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ.
ಹೌದು, ಇದು ಆ ಮರ ಈ ಸೈಜ್ ಇದಕ್ಕಿಂತ ದಪ್ಪ ಬರಬೇಕು. ದಪ್ಪ ಬಂದರೆ ಆವಾಗ ನಿಮ್ಗೆ 1 ಕೋಟಿವರೆಗೂ ವ್ಯಾಲ್ಯೂ ಬರುತ್ತೆ.
1 ಕೋಟಿ ಆ ಥರನೂ ರೈತರು ತಗೊಂಡಿದ್ದೀರಲ್ವಾ ನೀವು? 1 ಕೋಟಿ ಅಷ್ಟು ಒಂದು ಮರದಲ್ಲಿ?
65 ಲಕ್ಷವರೆಗೂ ತೊಗೊಂಡಿದ್ವಿ. ಒಂದು ಮರಕ್ಕೆ 65 ಲಕ್ಷ ಕೊಟ್ಟು ನೋಡಿ. ಇದು ಮೊನ್ನೆ ಕಟ್ ಮಾಡಿದ್ದು, ಮೈಸೂರಿಗೆ ಹಾಕಿದ್ವಿ ನೋಡಿ. ಈ ಥರ ಇರಬೇಕು ಮರ ಅಂತ ನೋಡಿ. 20 ಅಡಿ 30 ಅಡಿ ಹೋದ್ರಿ ಮರ 1 ಕೋಟಿ ವ್ಯಾಲ್ಯೂ ಇರುತ್ತೆ.
ನಾನು ಹಂಗಾದ್ರೆ ಒಂದ್ ಈ ತರದ್ದೊಂದು 10 ಮರ ಹಾಕೋಬಿಡ್ತೀನಿ ಸರ್.
ನೋಡಿ, ಇದು ಒಂದೊಂದು ಮರನೇ, ಇದು ಒಂದು ಪೀಸ್ ಇದೆಯಲ್ಲ, ಇದು ಒಂದೇ 3 ಲಕ್ಷ ಆ ಥರ ಹೋಗುತ್ತೆ ವ್ಯಾಲ್ಯೂ. ನೀವು 3 ಲಕ್ಷ ಕೊಟ್ಟು ಆ ಮರ ತೊಗೊಂಡು ಅವ್ನು ಕಾರ್ವಿಂಗ್ ಮಾಡಿದ್ಮೇಲೆ ಅದು 10 ಲಕ್ಷ 15 ಲಕ್ಷಕ್ಕೆ ಮಾರ್ತಾನೆ.
ಲಾಭ ಎಲ್ರಿಗೂ ಲಾಭ, ಯಾರಿಗೂ ಲಾಸ್ ಅಂತ ಏನಿಲ್ಲ.
ಹೌದು.